Hi friends, welcome back to my channel. ಇವತ್ತಿನ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಹಬ್ಬದ ಹಿಂದಿನ ದಿನದ ಪ್ರಿಪ್ರೇಷನ್ ಬ್ಲಾಗ್ ಇದು. ಎಡವಟ್ಟು ಮೇಲೆ ಎಡವಟ್ಟು ನಮ್ಮ ಮನೆಯಲ್ಲಿ. ಸೊ ಎಲ್ಲ ಏನು ಮೈಂಡ್ ಫ್ರೀಯಾಗಿ ಇಟ್ಕೊಂಡು ಯಾವುದು ಪೂಜೆ ಮಾಡೋಕ್ಕೆ ಆಗ್ತಾಯಿಲ್ಲ, ಹಂಗಾಗ್ತಾಯಿದೆ. ಸೊ ಅಲ್ಲಿ ನಾನು ಹೇಳಿದೆ, ಅದ್ರದ್ದೊಂದು ಡೋರ್ ಫಿಕ್ಸ್ ಮಾಡಬೇಕಾಗಿತ್ತು. ನಮ್ಮದು ಸಿಂಕ್ ಹತ್ರ ಸ್ವಲ್ಪ ನೀರು ಆಗಿ ಆಗಿ ಅದು ವುಡ್ಡು ಹೋಗ್ಬಿಟ್ಟಿತ್ತು ಅಂತ. ಸೊ ಅದನ್ನು ಇವತ್ತು ರಿಪೇರಿ ಮಾಡೋಕ್ಕೆ ಅಂತ ಬಂದವರೆ. ನಾನು ಮನೆ ಕ್ಲೀನ್ ಮಾಡ್ಕೋಬೇಕು, ಮಾರ್ಕೆಟ್ಗೆ ಹೋಗಬೇಕು, ಎಷ್ಟು ಕೆಲಸ ಇದೆ. ಆದರೆ ಇವತ್ತು ಬೆಳಗ್ಗೆನೇ ಆ ಕೆಲಸ ನಡೀತಾ ಇದೆ. ಸೊ ಹಿಂದಿನ ದಿನ ನಾನು ಬಾಯಿ ಬಸಳೆ ಸಾಂಬಾರು ಮಾಡಿದ್ನಲ್ವ, ಬಾಯಿ ಬಸಳೆ ಸೊಪ್ಪಿನ ಸಾಂಬಾರು. ಸೊ ಅದೇ ಇತ್ತು, ಅದ್ರ ಜೊತೆ ಚಪಾತಿ ಮಾಡಿದ್ವಿ, ಅನ್ನಕ್ಕಿಟ್ಟಿದ್ವಿ. ಅಷ್ಟರಲ್ಲಿ ಅವ್ರು ಬಂದರು ಅಡ್ಡ, ಅದೆಲ್ಲನೂ ಗ್ಯಾಸ್ ಕಟ್ಟೆ ಅಲ್ವಾ, ಅದೆಲ್ಲ ಫುಲ್ ಶೆಲ್ಫು. ಸೊ ಅದೆಲ್ಲ ಸೈಡ್ ಮಾಡಿಬಿಟ್ಟು ಇದು ಮಾಡೋ ಥರ ಆಯಿತು. ಯಾಕಂದರೆ ಅಲ್ಲಿ ಕೆಲಸ ಮಾಡ್ತಾಯಿದ್ದಾರೆ, ಫಿಕ್ಸ್ ಮಾಡ್ತಾರೆ, ತೋರಿಸ್ತೀನಿ ಅದನ್ನು. ಇನ್ನು ಖುಷಿಮಾ ನಮ್ಮ ಮಹಾರಾಣಿ ಹೋಗಿ ಅವಳು ಸ್ನಾನಕ್ಕೆ ಹೋಗಿ ಕೂತಿದ್ದಾಳೆ. ಅವಳು ಸ್ನಾನ ಮಾಡಿಸಿ ಅವಳಿಗೆ ರೆಡಿ ಮಾಡಬೇಕು. ಸ್ಕೂಲಿಗೆ ಬಿಟ್ಬಿಟ್ರೆ ನಮಗೆ ಇನ್ನೂ ಈಸಿ ಆಗುತ್ತೆ ಕೆಲಸ ಮಾಡೋದಕ್ಕೆ. ಆದ್ದರಿಂದ ನಾನು ನಗ್ಮ ಇವತ್ತು ಆರಾಮಿದ್ದಾಳೆ, ಬಂದಿದ್ದಾಳೆ. ಹಾಂ.
ಆ್ಯಕ್ಚುಲಿ ಇತ್ತೀಚಿನ ದಿನಗಳಲ್ಲಿ ಕಾರ್ಪೆಂಟರ್ ಕೆಲಸ ಮಾಡೋರು ಸಿಗೋದು ತುಂಬಾ ಕಷ್ಟ. ಮತ್ತು ಜೊತೆಗೆ ಚಿಕ್ಕ ಪುಟ್ಟದ್ದು ಕೆಲಸಗಳಿಗೆ ಬರೋದೇ ಇಲ್ಲ. ವಾರ 15 ದಿನ ತಿಂಗಳಾದರೂ ಬರೋದೇ ತುಂಬ ಕಷ್ಟನೇ ಅಂತ ಹೇಳ್ಬೋದು. ಹಾಗೆ ದುಡ್ಡು ಕೂಡ ತುಂಬಾ ಜಾಸ್ತಿ ಕೇಳ್ತಾರೆ. ನಾವೇನಂತಂದರೆ ನಮ್ಮ ಶಾಪ್ದು ಟೇಬಲ್ ಮಾಡಿಸಿದ್ವಲ್ವ, ಆ ಟೇಬಲ್ ಮಾಡಿಸಿದ್ದವರು ಇವರೇನೆ ಮಾಡಿದ್ದು. ಆದ್ದರಿಂದ ನಾವು ಕರೆದಿದ್ದ ತಕ್ಷಣ, ನಮ್ಮ ಅಪಾರ್ಟ್ಮೆಂಟ್ ನಿಯರೇ ಇರೋದು ಇವರು. ಆದ್ದರಿಂದ ಕರೆದಿದ್ದ ತಕ್ಷಣವೇ ಬಂದು ಪಾಪ ಮಾಡ್ತಾಯಿದ್ದಾರೆ. ಅದು ಏನು ಕಮ್ಮಿ ಇಲ್ಲ, ಏನೇನು 14,000 ರೂಪಾಯಿ ಆಯಿತು ಬರೀ ಅದೊಂದು ಸಿಂಕಿನ ಬಾಕ್ಸ್ ಮಾಡೋದಕ್ಕೆ ಒಂದು 14,000 ರೂಪಾಯಿ. ಅಲ್ಲಿ ಮಾಡ್ತಾಯಿದ್ದಾರೆ ನೋಡಿ ಅದು ರಿಪೇರಿ, ಅಷ್ಟಕ್ಕೇ 14,000 ರೂಪಾಯಿ ಕೊಟ್ವಿ. ಇನ್ನು ರಕ್ಷಿತು ಶಾಪ್ ಹತ್ರ ಹೋಗ್ಬಿಟ್ಟು, ಅವನಿಗೂ ಹುಷಾರಿಲ್ಲದೆ ಇರೋ ಥರ ಆಗಿತ್ತು. ಅವನಲ್ಲಿ ನಾನು ಹೋಗಿರ್ಲಿಲ್ವಲ್ಲ ಶಾಪ್ಗೆ, ಅದಕ್ಕೆ ಅವನೇ ಹೋಗಿ ಅಲ್ಲಿ ಕೂತ್ಕೊಂಡಿದ್ದಾನೆ.
ಫ್ರೆಂಡ್ಸ್, ಹಬ್ಬ ಸುಸ್ತಾಗ್ಬಿಟ್ಟಿದ್ದೀನಿ ನಾನಂತೂ, ಕೈಕಾಲೆಲ್ಲ ನಡುಗ್ತೈತೆ, ಸುಸ್ತಾಗೈತೆ. ಕಂಪ್ಲೀಟ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಬರ್ತಾಯಿದ್ದೀವಿ. ಹೇಗೆ ಅಂದರೆ ಮನೆಯೆಲ್ಲ ಫುಲ್ಲು ಧೂಳು ಧೂಳು ಧೂಳು. ಇವಾಗ ಕಂಪ್ಲೀಟಾಗಿ ಇದನ್ನು ಹಾಕ್ಕೊಟ್ಟಿದ್ದಾರೆ. ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಅಷ್ಟೇ, ಅದು ಬಿಟ್ಟರೆ ಏನು ಮಾಡೋಕ್ಕಾಗಲ್ಲ. ಅದು ಫುಲ್ ತೆಗಿಬೇಕು ಅಂತಾರೆ, ಫುಲ್ ತೆಗಿಬೇಕು ಅಂದರೆ ನಂಗೆ ಟೈಮ್ ಇಲ್ಲ. ಸೊ ಅದಕ್ಕೋಸ್ಕರ ಇವಾಗ ಆಗಿದೆ. ಇನ್ನು ರೂಮೆಲ್ಲ ಇವಾಗ ಕ್ಲೀನ್ ಮಾಡಿದಾಯಿತು. ಇಲ್ಲಿ ರೂಮೆಲ್ಲ ಕಂಪ್ಲೀಟಾಗಿ ಎಲ್ಲ ಧೂಳೆಲ್ಲ ತೆಗೆದು ನೀಟಾಗಿ ಕ್ಲೀನ್ ಮಾಡ್ಕೊಂಬಂದೆ. ಇವಾಗ ಈ ರೂಮ್ ಕ್ಲೀನ್ ಆದಮೇಲೆ ಲೈಟ್ ಆಫ್, ಜೊತೆಗೆ ಲಾಕ್ ಮಾಡ್ಕೊಡ್ತೀನಿ, ಯಾಕೆಂದರೆ ಧೂಳೆಲ್ಲ ಮತ್ತೆ ಹೋಗ್ಬಿಡುತ್ತೆ ಅಂತ. ಇನ್ನು ಇಲ್ಲಿ ಬಂದು ಇಲ್ಲೂ ಕೂಡ ಕಂಪ್ಲೀಟಾಗಿ ಕ್ಲೀನ್ ಆಯಿತು. ಎಲ್ಲ ಒರೆಸಿ ಮಾಡಿ ಇಲ್ಲಿ ಎಲ್ಲ ಕ್ಲೀನ್ ಮಾಡಿದ್ದು. ಇಲ್ಲೊಂದು ಸ್ವಲ್ಪ ಆಣಿ ಹೊಡಿಬೇಕಾಯ್ತು ಗೋಡೆಗೆ, ಅದು ನೋಡಿದ್ರು ಅದಕ್ಕೆ ಮನೆಯೆಲ್ಲ ಫುಲ್ ಧೂಳಾಗೋಯ್ತು.
ಅದಕ್ಕೆ ಇನ್ನು ಈ ಕಡೆ ಹೇಳ್ದಂಗೆ ಕಿಚನ್ ಕೂಡ ಅದೇ ಕಲರ್ ಚೇಂಜ್ ಆಯಿತು. ಏನು ಮಾಡೋಕ್ಕಾಗಲ್ಲ, ಅದೇ ಕಲರ್ ಸಿಗಲ್ಲ. ಅದೇ ಕಲರ್ ಬೇಕು ಅಂದರೆ ಫುಲ್ ಕಂಪ್ಲೀಟಾಗಿ ಎಲ್ಲ ತೆಗಿಬೇಕು ಅಂದರು. ಸೊ ಅದಕ್ಕೆ ಇಲ್ಲ ಸರ್ ಅಂದೆ. ಇಲ್ಲಿ ನೀರು ಸಿಂಕ್ ಹತ್ರ ಯಾರೇ ಆಗಲಿ, ನಾನು ಇದಕ್ಕೆ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ, ನೀವುಗಳು ಅಷ್ಟೇ ನಿಮ್ಮ ಮನೆಗಳಲ್ಲಿ ನೀರು ಮೇಯ್ನ್ ಎಲ್ಲರ ಮನೇಲಿ ಆಗೋದೇ ಇದೆಲ್ಲ ಪ್ರಾಬ್ಲಮ್. ಈ ನೀರು ಇದು ಹೋಗದೆ ಇರೋ ಥರ ನೋಡ್ಕೊಬೇಕು. ನಾವಾದರೂ ನೋಡ್ಕೊಂಡಿದ್ವು, ಆದ್ರೂ ಅದು ನಂಗೆ ನೀರು ಇಳಿದು ಇಳಿದು ಹಾಗಾಗಿತ್ತು. ಸೊ ಇನ್ನೂ ಇದೆಲ್ಲ ಕ್ಲೀನ್ ಮಾಡಿಲ್ಲ. ಇದೆಲ್ಲ ಇವಾಗ ಹೊಸ್ದಾಗಿ ಹಾಕ್ಸಿದ್ದು ಮತ್ತೆ. ಇದೆಲ್ಲ ಇದಕ್ಕೆ ಗಮ್ ಹಾಕ್ತಾರಂತೆ ಈ ಟೈಪಿಂದಕ್ಕೆ. ಅದೇ ಗಮ್ನೇ ಇವಾಗ ಇಲ್ಲಿ ಹಾಕಿರೋದು. ವೈಟ್ ಸಿಮೆಂಟ್ ಹಾಕಿದ್ರು ಅದು ಕಿತ್ಕೊಂಡು ನೋಡುತ್ತೆ ಅಂದರು. ಸೊ ಕಂಪ್ಲೀಟಾಗಿ ಇದು ಹೊಸಾದು ಬಾಕ್ಸು, ಹೊಸಾದು ಇದನ್ನು ಇವಾಗ ಹಾಕ್ಸಿಸಿದ್ದು. ಹಾಗೆ ಇದೆಲ್ಲ ಸ್ವಲ್ಪ ಎಲ್ಲ ಕಿತ್ಕೊಂಡು ಬಂದ್ಬಿಟ್ಟಿದ್ವಿ. ಇವೆಲ್ಲ ಹ್ಯಾಂಡಲ್ಗಳೆಲ್ಲ ಗೊತ್ತಲ್ಲ, ಹೇಳಿದ್ನಲ್ಲ ಲಾಸ್ಟ್ ಟೈಮಿಗೆ, ಈ ಥರ ನಾನು ಅಮೆಝಾನ್ ತರಿಸಿ ಇದನ್ನು ಹಾಕಿದ್ದೆ. ಸೊ ಇವೆಲ್ಲ ಇವಾಗ ಫಿಟ್ ಮಾಡಿಸಿಸ್ಕೊಂಡೆ ಜೊತೆಗೆ, ಎಲ್ಲ ಕಿತ್ತು ಕಿತ್ತು ಹೋಗ್ತಾಯಿತ್ತು ಅಂತ ಹೇಳಿ. ಇವಾಗ ನನಗೆ ಅಪ್ಪ ಫುಲ್ ಇದು ಸಿಂಕ್ ಏನು ಗೊತ್ತಾ, ವುಡ್ಡೆಲ್ಲ ಹೋಗ್ಬಿಟ್ಟಿತ್ತು ಮೆತ್ತಗಾಗಿ, ಸಿಂಕೆ ಕೆಳಗಡೆ ಬಿದ್ದೋಗ್ತಾ ಇತ್ತು. ನಾವೇನೇನೋ ಸರ್ಕಸ್ ಮಾಡಿ, ಅಯ್ಯೋ ಸಾರಿ, ಏನೇನೋ ಸರ್ಕಸ್ ಮಾಡಿ ಹಾಕಿದ್ವು. ಇವಾಗ ಅದೆಲ್ಲ ಕ್ಲೀನ್ ಮಾಡ್ಕೊಬೇಕು, ಮಾಡಿಲ್ಲ ಕ್ಲೀನು, ಸಿಕ್ಕಲ್ಲ ನಾ ನಿಧಾನಕ್ಕೆ ಅದೆಲ್ಲ ಒಣಗಿದ್ಮೇಲೆ ಕ್ಲೀನ್ ಮಾಡ್ಕೋಬೇಕು. ನಗ್ಮ ಮನೆ ಒರ್ಸ್ಕೊಂಡು ಬರ್ತಾ ಇದ್ದಾಳೆ. ಸರಿ, ಕಾಫಿ ಸುಸ್ತಾಗೋಯ್ತು, ಕಾಫಿ ಮಾಡಿಕೊಡೆ ನಗ್ಮ ಸ್ವಲ್ಪ ಅಂದೆ, ಅದಕ್ಕೋಸ್ಕರ ಕಾಫಿ ಮಾಡಿಕೊಟ್ಲು. ಇನ್ನು ಆ ಎರಡು ರೂಮ್ ಬ್ಯಾಲೆನ್ಸ್ ಹಂಗೆ ಇದೆ, ಎಲ್ಲ ಅಲ್ಲಲ್ಲೇ ಬಿದ್ದಿದೆ. ಈ ಆಮೇಲೆ ಒಂದೊಂದೇ ಕ್ಲೀನ್ ಮಾಡ್ಕೊಂಡು, ಈ ರೂಮ್ ಆಯಿತಾ, ಇವಾಗ ಹಾಲ್ ಆಯಿತಾ, ಇವಾಗ ಕಿಚನ್ ಆಯಿತಾ, ಆಮೇಲೆ ನೆಕ್ಸ್ಟು ಈ ರೂಮ್, ಆಮೇಲೆ ಆ ರೂಮ್ಗೆ ಹೋಗಿ ಕ್ಲೀನ್ ಮಾಡ್ಕೊಂಡು ನೆಕ್ಸ್ಟ್ ಅಲ್ಲಿ. ಇಲ್ಲಿ ನಾನಂತೂ ಫುಲ್ ಹೂಸ್ಟಾಗ್ಬಿಟ್ಟಿದ್ದೀನಿ, ಏಕೆಂದರೆ ನನಗೆ ಹೆಲ್ತ್ ಸರಿ ಇಲ್ಲ, ಹುಷಾರಿಲ್ಲ ಅಲ್ಲ, ಶೀತ ಬೇರೆ ಇದೆ, ಕೆಮ್ಮಿದೆ, ಅದ್ರ ಜೊತೆಗೆ ಇದನ್ನು ಮಾಡ್ತಾ ಇರೋದಕ್ಕೆ ನನಗೆ ಇನ್ನೂ ಹೆವಿ ಆಗ್ತಾಯಿದೆ. ಇಲ್ಲಿ ಕೈ ಕಾಲೆಲ್ಲ ನಡುಗ್ತಾ ಇದೆ ಹಿಂಗೆ, ಇಲ್ಲಿ ಗೊತ್ತಾಗ್ತಾಯಿದೆ ಎಲ್ಲೋ ವಿಡಿಯೋದಲ್ಲಿ ಹಿಂಗೆ ನಡುಗ್ತಾ ಇದೆ ಫುಲ್ಲು, ನನ್ನ ಜೀವನ ನಡುಗ್ತಾ ಇದೆ. ಸ್ವಲ್ಪ ಕಾಫಿ ಕೊಡ್ತು, ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು. ನಿನ್ನೆ ಅವಳಿಗೆ ಹುಷಾರಿರಲಿಲ್ಲ, ಇವತ್ತು ನನಗೆ ಹುಷಾರಿಲ್ಲ. ಹಿಂಗೆ ಕ್ಲೀನ್ ಮಾಡ್ಕೊಡ್ತೀನಿ ಸ್ವಲ್ಪ, ಒಂದು ಸ್ಟ್ರಾಂಗ್ ಕಾಫಿ ಹಾಕೊಂಡು ಮತ್ತು ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಕೆ ಕರೆಕ್ಟ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಇವಾಗ ರೆಡಿ ಆಗಿದೆ. ಇದು ನಾನು ರೆಡಿ ಆಗಿಲ್ಲ, ನಮ್ಮ ಮನೆಯಲ್ಲಿರೋರು ಇಷ್ಟು ಲೇಟಾಗಿ ಬಂದಿದ್ದಾರೆ.
ಬರೀ 7. ಅಲ್ಲಿ ಕೆಲಸ ಮಾಡಿ.
5:30 ಇವಾಗ ಟೈಮು, ಇವಾಗ ಬಂದವ್ರೆ. ಇವಾಗ ಹೋಗಿ ನಾನು ಮಾರ್ಕೆಟ್ಗೆ ಹೋಗಿ ಅದು ಏನೇನು ತರೋದು ಅಂತ ನನಗಂತೂ ಗೊತ್ತಿಲ್ಲ. ನಮ್ಮನೇಲಿ ಯಾವಾಗ್ಲೂ ಏನಾದ್ರು ಹಬ್ಬ ಹರಿದಿನಗಳು ಇರಬೇಕಾದ್ರೇ ಈ ಥರ ಬೇಜಾನ್ ಕೆಲಸಗಳು ಬಂದು ನಿಂತ್ಕೊತವೆ ನಮಗೆ. ಇಲ್ಲ ಅಂತಂದರೆ ಈ ಥರ ನಮ್ಮ ಮನೆಯಲ್ಲಿ ಮೀಟಿಂಗ್ಗಳಿರ್ತವೆ, ಆಫೀಸ್ ರಜಾ ಇರೋದಿಲ್ಲ, ಇಲ್ಲ ನನ್ನ ಮಗನ ಕಾಲೇಜ್ ಟೆಸ್ಟ್ ಇರುತ್ತೆ, ಎಕ್ಸಾಮ್ ಇರುತ್ತೆ, ಈ ಥರ ನಗಿಸ್ಬೇಡಿ ಸೋಮ್, ಸುಮ್ ನಗಿಸ್ಬೇಡಿ. ನಂಗೆ ತುಂಬ ಹೇಳ್ಬಾರ್ದು ಆ ಲೆವೆಲ್ಗೆ BP ರೈಸ್ ಆಗಿದೆ.
fridge open ಇದೆ. ಹೊಸ ಹೊಸ ಫ್ರೀಸರ್ ಇಟ್ಟಿದ್ದೀನಿ, ಫ್ರೀಸರ್.
ಹೊಸ ಫ್ರೀಝರು ಬನ್ನಿ, ನಿಮ್ಮನ್ನೇ ಕೂರಿಸ್ತೀನಿ ಅದರೊಳಗಡೆ.
ಫ್ರೀಸರ್.
ಹಂಗೆ ಈ ಟೆನ್ಷನ್ಗಳಲ್ಲಿ ನನಗೆ ನಿಜವಾಗ್ಲೂ ವ್ಲಾಗ್ ಯಾಕೆ ಮಾಡೋಕ್ಕಾಗ್ತಾಯಿಲ್ಲ ಅಂದರೆ ಟ್ರೈಪಾಡ್ ಬೇರೆ ಮುರಿದೋಗ್ಬಿಟ್ಟಿದೆ, ಅದೊಂದು ಟೆನ್ಷನ್ ಜಾಸ್ತಿ ಇತ್ತು ನನಗೆ. ಇವಾಗ ಹೊಸ ಟ್ರೈಪಾಡ್ನ ಬುಕ್ ಮಾಡಿದ್ದೀನಿ, ಬಂದಿದೆ ನನ್ನ ಹೊಸ ಟ್ರೈಪಾಡ್. ಇಷ್ಟು ದಿನ ರೆಡ್ ಕಲರ್ ಟ್ರೈಪಾಡ್ ಎಲ್ಲ ಅಲ್ಲಿ ನಿಲ್ಸಿರೋದು ನೋಡ್ತಾನೆ ಇರ್ತಿದ್ವಿ. ಇವಾಗ ಒಂದು ಬ್ಲ್ಯಾಕ್, ಅದು ನಾಲ್ಗೆ ಟ್ವಿಸ್ಟ್ ಆಗ್ತಿದೆ, ಪ್ರೊನೌನ್ಸೇಷನ್ ತಪ್ಪಾಗ್ತಾಯಿದೆ. ಬ್ಲ್ಯಾಕ್ ಕಲರ್ ಟ್ರೈಪಾಡ್ ತರಿಸಿದ್ದೀನಿ. ಪರವಾಗಿಲ್ಲ, ಗಟ್ಟಿ ಇದೆ, ಪರವಾಗಿಲ್ಲ. ಯಾಕೋ ಡೊಂಕ ಹೋಯ್ತೈತಲ್ಲ ಇದು ಯಾಕೆ?
ಬಾ.
ಟ್ರೈಪಾಡ್ ಬಂದಿರೋದಕ್ಕೆ ಪರವಾಗಿಲ್ಲ ಇವಾಗ. ಓಕೆ, ಇದೇ ಟ್ರೈಪಾಡಲ್ಲಿ ಅಯ್ಯೋ ಇದೊಂದು ಸ್ವಲ್ಪ ಯಾಕೋ ಎಡವಟ್ ಥರ ಇದೆ ರೀ. ಇದೇನು ಇದು ಹಿಂಗೈತೆ?
ಹಂಗೆ ಮಾಡಬೇಕು.
ಓಕೆ, ಒಂದಷ್ಟು ಮನೆಯೆಲ್ಲ ಕಂಪ್ಲೀಟಾಗಿ ಇನ್ನೂ ಬರೋಷ್ಟರಲ್ಲಿ ಒಂದಷ್ಟು ನಾನು ಸೆಟ್ ಮಾಡಿದ್ದೀನಿ. ರಕ್ಷಿತು ಯಲಹಂಕ ಹೋಗಿದ್ದ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ, ಅವಾಗ ಸೀರೆ ಬ್ಲೌಸ್ ಹೊಲಿಯೋಕ್ಕೆ ಕೊಟ್ಟು ಕಳ್ಸಿದ್ನಲ್ಲ, ಅದು ಇವಾಗ ತಂದಿದ್ದಾನೆ. ಸರಿ ಅಂತ ಹೇಳ್ಬಿಟ್ಟು ಇವಾಗ ಎಲ್ಲನೂ ಚೆಕ್ ಮಾಡ್ತಾಯಿದ್ದೆ ಹೇಗೆ ಹೊಲ್ದಿದ್ದಾರೆ ಅಂತ ಹೇಳಿ. ಚೆನ್ನಾಗಿ ಹೊಲ್ದಿದ್ದಾರೆ. ನಾನು ಹೇಳಿದೆ ತುಂಬ ಸಿಂಪಲಾಗಿ ಬೇಕು ಅಂತ ಹೇಳಿದೆ. ಇಲ್ಲಿ ಗ್ರೀನ್ ಕಲರ್ ಸೀರೆ ಅವಾಗ ಇದು ಮಾಡಿದಲ್ವ, ಇದೆಲ್ಲ ಸ್ವಲ್ಪ ಸುಕ್ಕ ಸುಕ್ಕಾಗ್ಬಿಟ್ಟಿದೆ ಸೀರೆ. ಇಲ್ಲಿ ಇದು ಬ್ಲೌಸ್ ತೋರಿಸ್ತೀನಿ. ಸೀರೆ ಹಾಕೊಳಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ನೋಡೋಣ, ಟ್ರೈ ಮಾಡೋ. ಬ್ಲೌಸು ಇಲ್ಲಿ ಹಿಂದೆ ಈ ಟೈಪು blouse ಹೊಲಿಸಿದ್ದೀನಿ.
ರಾಂಗ್ ATM,
ಸೊ ಹಾಗೆ ಈ ಟೈಪು ಸಿಂಪಲ್ ವರ್ಕ್ ಹೇಳಿದೆ ನಾನು, ತುಂಬ ಸಿಂಪಲಾಗಿರಲಿ ಆರಾಧಿಕಾ ವರ್ಕ್ ಅಂತ ಹೇಳಿದೆ.
ಇದು ರಾಂಗ್ ATM.
ಸ್ಲೀವ್ ಈ ಟೈಪ್ ಬಂದಿದೆ, ಸೊ ಚೆನ್ನಾಗಿದೆ. ಮುಂದೆನೂ ಈ ಟೈಪು ಡಿಸೈನು, ತುಂಬ ಸಣ್ಣ ಸಣ್ಣ ವರ್ಕು ಅಲ್ವಾ. ಸೊ ಇದಿಷ್ಟ, ಇದೊಂದು. ಅದು ಬಿಟ್ಟರೆ ನೆಕ್ಸ್ಟು ಅದೇ ಇಡೀ ಸ್ಯಾರಿದು ಇತ್ತಲ್ವ, ಸೊ ಈ ಥರ.
ಬೇರೆ ಹೊಡಿತೀನಿ ಬರೀ UPI ಫಸ್ಟೇ ಹೊಡಿತಾರೆ ನಾನು UPI ಪಿನ್ನೇ.
so ಇದೊಂದು ಸೀರೆ ಏನಿದೆ, ಇದ್ರ ಬ್ಲೌಸು ಕೂಡ ಪರ್ಪಲ್ ಕಲರ್.
UPI pin UPI 16
ಏನಿದೆ ಎಲ್ಲ ಪರ್ಪಲ್ಲೇ ಇದೆ.
ಅಷ್ಟೇ ಬರುತ್ತೆ ನಾನು.
ನನಗೆ ಕನ್ಫ್ಯೂಸ್ ಆಯ್ತು, ಈ ಥರ ಸೀರೆ ಸೇಮ್ ನನ್ನ ಹತ್ರನೂ ಬ್ಲೌಸ್ ಇದೆ, ಕನ್ಫ್ಯೂಸ್ ಆಗೋಯ್ತು ನನಗೆ. ಇಲ್ಲಿ ಈ ಥರ ಹೊಲ್ಸಿದ್ದೀನಿ. ಇದು ಅಷ್ಟೇ ಸಿಂಪಲ್ ಚಿಕ್ಕದಾಗಿ ವರ್ಕ್ ಬೇಕಂತ ಹೇಳಿದೆ.
ಒಂದೇ ಸಲ ಸೆಟ್ 4 GB
ಇದು ಬುಟ್ಟ ಬುಟ್ಟ ಬರೋ ಥರ ಸ್ಲೀವ್ಗೆ ಅಷ್ಟೇ, ಸ್ಲೀವ್ಗೆ ಏನು ಡಿಸೈನ್ ಬೇಡ ನನಗೆ ಅಂತ ಹೇಳಿದೆ, ಯಾಕಂದರೆ ಸಿಂಪಲ್ ಆಗಿರಲಿ ಅಂತ. ಇನ್ನು ಮುಂದೆಗಡೆ ಈ ಟೈಪ್ ಕಟ್ ವರ್ಕ್ ಬರುತ್ತಲ್ಲ, ಅದು ಏನು ಹೆಸ್ರು ಹೇಳ್ತಾರೋ ನಮಗೆ ಗೊತ್ತಿಲ್ಲ.
ನಿಧಾನಕ್ಕೆ ಮಾತಾಡ್ತೀವಿ.
ಇಲ್ಲಿ ಈ ಟೈಪ್ ಇದು ಹಾಕ್ಕೊಂಡಾಗಲೇ ಚೆನ್ನಾಗಿ ಕಾಣಿಸೋದು, ಗೊತ್ತಾಗೋದು ಇದು. ಸೊ ಇಲ್ಲಿ ಈ ಟೈಪ್ ಹಾಕ್ಕೊಂಡಾಗ ತೋರಿಸ್ತೀನಿ. ಸೊ ಇದೊಂದು ಬ್ಲೌಸು ಡಿಸೈನು. ಇದು ಬಂದು ಲಾಸ್ಟ್ ಇಯರು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಸೀರೆ ಉಡ್ಸಿದ್ದು ಅಮ್ಮನವ್ರಿಗೆ. ಇದು ಅಷ್ಟೇ ಪರ್ಪಲ್ ಕಲರ್ನಲ್ಲೇ ಇದೆ. ಅಯ್ಯೋ, ಅಲ್ಲಿ ಶಾಪ್ನಲ್ಲೂ ಕೂಡ ಒಂದು ಸೀರೆ ಎತ್ತಿಟ್ಟಿದ್ದೀನಿ, ಅದು ಪರ್ಪಲ್ ಕಲರ್ನಲ್ಲಿದೆ. ಅದಕ್ಕೋಸ್ಕರನೇ ಬೇಡ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಅಷ್ಟೇ, ಬಾರ್ಡ್ರ್ ಈ ಥರ ಇದೆ. ಈ ಸಿಂಪಲ್ ವರ್ಕ್ ಎಲ್ಲ ಏನು ಬೇಡ ಅಂತ ಹೇಳಿದೆ. ಈ ಥರ ಇದೆ. ಇದಕ್ಕೆ ಬಂದು ಇದು ಪರ್ಪಲ್ಲೇ ಬರುತ್ತಲ್ವ, ಸೊ ಅದಕ್ಕೋಸ್ಕರ ಒಂದೇನೋ ಡಿಸೈನ್ ಇಟ್ಟಿದ್ದಾರೆ ಈ ಥರ. ಇಲ್ಲಿ ಈ ಟೈಪ್ ಇದು ವೇರ್ ಮಾಡಿದಾಗ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಸ್ಲೀವು ಬಾರ್ಡರ್ ಏನಿದೆ ಈ ಥರ ಬಂದು ಈ ಟೈಪ್ ಪ್ಲೇನ್ ಬ್ಲೌಸು ಮಾಡಿದ್ದಾರೆ. ಸೊ ಯಾಕೆಂದರೆ ಸಿಂಪಲಾಗಿ ಬೇಕಂತ ಹೇಳಿದೆ, ಅದಕ್ಕೋಸ್ಕರ. ಇದು ಆ್ಯಕ್ಚುಲಿ 4800 ರೂಪಾಯಿ ಕೊಟ್ಟು ತೊಗೊಂಡಿದ್ದೆ ಈ ಸೀರೆನ ನಾನು, ಆಯಿತಾ? <laughs> ಮಲ್ಲೇಶ್ವರಂನಲ್ಲಿ ತೊಗೊಂಡಿದ್ದು, ಅರ್ಜೆಂಟಿಗೆ ಬೇಕಾಗಿತ್ತು ಅಂತ. ಸೊ ಈ ಮೂರು ಸೀರೆಗಳನ್ನ ಇವಾಗ ಬ್ಲೌಸ್ ಹೊಲ್ಸ್ಕೊಂಡು ರಕ್ಷಿತ್ ಈಸ್ಕೊಂಡು ಬಂದಿದ್ದಾನೆ. ಹೊಲ್ದು ಇಟ್ಟಿದ್ರು ಪಾಪ ಲಾಸ್ಟ್ ಟೈಮ್ ವರಮಹಾಲಕ್ಷ್ಮಿ ಹಬ್ಬದಷ್ಟಕ್ಕೆ, ಲೇಟ್ ಆಯ್ತು ಅಷ್ಟೇ. ಇವಾಗ ಇದನ್ನು ಎತ್ತಿಟ್ಬಿಟ್ಟು ಇವಾಗ ನಾವು ಮಾರ್ಕೆಟ್ ಕಡೆಗೆ ಹೊರಟ್ವಿ. ಯಾಕೆಂದರೆ ಟೈಮ್ ಆಗಿದೆ, ಆಗಲೇ 5:30 ಆಗ್ಬಿಟ್ಟಿದೆ, ಮತ್ತು ಇನ್ನೂ ಟೈಮ್ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಸೊ ಬನ್ನಿ ಇವಾಗ ಮಾರ್ಕೆಟ್ಗೆ ಹೋಗಿ ಒಂದು ಸ್ವಲ್ಪ ಪೂಜೆ ಸಾಮಾನು ಅದೆಲ್ಲ ತಗೊಂಡು ಬರುವ. ಯಜಮಾನ್ರು ಆಗಲೇ ರೆಡಿಯಾಗಿ ಅಲ್ಲಿ ನಿಂತ್ಕೊಂಡಿದ್ದಾರೆ.
ಕಟಾಸ್ ತಗೊಂಡ್ಯಾ?
ಯಾವುದು? ಹಾಂ, ಇಲ್ಲ ರೀ, ಇದು ಏನು ಬೀಗ ಕಾರ್ ಕೀ ನಾನು ಎತ್ತಾಕೋತಾರೆ. ಸೊ ಓಕೆ, ಬನ್ನಿ ಹೊರಡುವ. ಇವಾಗ ರಕ್ಷಿತ್ಗೆ ಮತ್ತೆ ಯಾಕೋ ಹುಷಾರಿಲ್ಲ ಅಂತ ಇದ್ದಾನೆ. ಕಾಲೇಜ್ಗೆ ಹೋಗಿ ಬಂದಾದ್ಮೇಲೆ ಹಂಗೆ ಬರ್ತಾನೆ ಇಸ್ಕೊಂಬಂದಿದ್ದು ಅವನು ಬ್ಲೌಸ್ ಎಲ್ಲ. ಇವಾಗ ಯಾಕೋ ಮತ್ತೆ ಹುಷಾರಿಲ್ಲ ಅಂತ ಹೇಳ್ತಾ ಇದ್ದಾನೆ. ಅಯ್ಯೋ, ನೋಡಬೇಕು ಏನಾಯ್ತದೆ ಅಂತ. ಇವಾಗ ಶಾಪ್ ಹತ್ರ ಬೆಳಗ್ಗೆಯಿಂದನೂ ಹೋಗಿಲ್ಲ, ಅಂಜು ಒಬ್ಳೆ ಮೇಂಟೈನ್ ಮಾಡ್ತಾವಳೆ. ಇವಾಗ ಹೋಗಿ ಶಾಪ್ ಹತ್ರ ಹೋಗಿ ನೋಡ್ತೀನಿ, ಒಂಚೂರು ನೋಡಿಕೊಂಡು ಆಮೇಲೆ ಇದ್ರ ಹತ್ರ ಹೋಗುವ ಅಂತ ಹೇಳಿ. ನಮ್ಮ ಶಾಪ್ ಸುಮಾರು ಜನ ಕೇಳ್ತಾ ಇದ್ದಾರೆ, ನಮ್ಮ ಅಪಾರ್ಟ್ಮೆಂಟ್ ಎದುರುಗಡೆನೇ ಇರೋದು ಅಂತ ಹೇಳಿದ್ದೀನಿ. ನೋಡಿ, ಇದೆ ನಮ್ಮ ಅಪಾರ್ಟ್ಮೆಂಟ್ ಶ್ರೀರಾಮ್ ಸಮೀಕ್ಷಾ, ಅದರ ಆಪೋಸಿಟ್ ನಮ್ಮ RK fashion studio. ನೋಡಿ, ಅದೇ ಅಲ್ಲೇ ಇರೋದು. ಈಗ ಶಾಪ್ ಹತ್ರ ಹೋಗಿ ನೋಡುವ ಏನಾಗ್ತದೆ ಏನು ಎತ್ತ ಅಂತ. ನಾನೇ ಹೇಳೋಣ ಅಂತ ಅನ್ಕೊಂಡಿದ್ದೆ, ಲಾಕ್ ಮಾಡ್ಕೊ ಒಬ್ಳೇ ಇದ್ಲಲ್ಲ. ಓಕೆ, ಇವತ್ತು ಇಷ್ಟು ಪಾರ್ಸೆಲ್ ಆರ್ಡರ್ಸ್ ಬಂದಿದೆ ಎಲ್ಲ. ಇವತ್ತು ಇನ್ನೊಬ್ರು ಬಂದಿಲ್ಲ, ಆದ್ರಿಂದ ಇವತ್ತು ಅಂಜನೆ ಮೇಂಟೈನ್ ಮಾಡ್ತಿದ್ದಾರೆ ಎಲ್ಲ. ನಾನು ಆರ್ಡರ್ಸ್ ಎಲ್ಲ ತಗೊಂಡು ತಗೊಳಕ್ಕಂತ ಹೇಳಿ. ಓಕೆ, ಯಾವುದೋ ಕವರ್ ಚೆನ್ನಾಗಿರೋ ಥರ ಇದೆ ಅದು.
ஃபோன் பண்ண சுவிட்ச் ஆஃப்.
ಸರಿ, ಕಾರ್ಡ್ ಸೆಟ್ ಹೋಯ್ತಾ?
ಇನ್ನು ನಾವು ಹೊರಡ್ಬೇಕಾದ್ರೆ ಮಳೆ ಅಂದರೆ ಮಳೆ, ಸಿಕ್ಕಾಪಟ್ಟೆ ಮಳೆ ಬಂದಾಗ ಗೊತ್ತಲ್ಲ, ಟ್ರಾಫಿಕ್ಕು ಕೂಡ ಹಾಗೇ ಇರುತ್ತೆ. ಇನ್ನು ಆಗಲೇ ಸಂಜೆ ಟೈಮ್ ಬೇರೆ. ನಮ್ಮ ಈ ಮತ್ತಿಕೆರೆ ರೋಡಲ್ಲಂತೂ ಸಿಕ್ಕಾಪಟ್ಟೆ ಅಂದರೆ ಬೆಲ್ ಸರ್ಕಲ್ ಇಲ್ಲೆಲ್ಲ ಸಿಕ್ಕಾಪಟ್ಟೆ ಟ್ರಾಫಿಕ್ ಇರುತ್ತೆ. ಆಲ್ಮೋಸ್ಟು ರಾತ್ರಿ 9 ಗಂಟೆ 9:30ವರೆಗೂ ಹಿಂಗೇ ಇರುತ್ತೆ, ಕ್ಯೂ ಕ್ಯೂ ನಿಂತಿರುತ್ತೆ. ನಾವು ಈ ಕಡೆಯಿಂದ ಹೋಗಬೇಕಾದ್ರೆ ಒಂದು ಸ್ವಲ್ಪ ಪರವಾಗಿರಲ್ಲ, ಆ ಕಡೆಯಿಂದ ಬರಬೇಕಾದ್ರೆ ಮಾತ್ರ ಸಿಕ್ಕಾಪಟ್ಟೆ ಕ್ಯೂ ಇರುತ್ತೆ. ಇದೆಲ್ಲ ನೋಡಿ, ಬೆಲ್ ಸರ್ಕಲಲ್ಲಿ ನಿಂತಿರೋ ಗೋಕುಲ, ಇಲ್ಲೆಲ್ಲ ನಿಂತಿರೋ ಆಗಿರೋದು ಟ್ರಾಫಿಕ್ ಇಷ್ಟೊಂದು. ಇಲ್ಲಿಂದ ದಾಟ್ಕೊಂಡು ಹೋಗೋದಕ್ಕೇ ತುಂಬ ಟೈಮ್ ತೊಗೊಳ್ತು. ಇನ್ನು ನಾನಂತೂ ಹೋಗ್ತಿದ್ದಾಗೇನೆ ಹಾಗೆಯೇ ಫ್ಲವರ್ ಫಸ್ಟು ಹೂವು ನೋಡ್ಬಿಡೋಣ ಅಂತ ಅನ್ನಿಸ್ತು. ಯೂಶ್ವಲಿ ನಾವು ಡೈಲಿ ಪೂಜೆಗೆ ಅಂತಂದರೆ ಇಲ್ಲಿ ಬಿಡಿ ಹೂವನ್ನೇ ನಾವು ತಗೊಳ್ಳೋದು. ಕಾಲು ಕೆಜಿ 40, 50 ಆ ಥರ ಎಲ್ಲ ಇರ್ತಾವಲ್ವ, ಕೇಳೋಣ ಹೂವಿನ ರೇಟು ಅಂತ ಹೋದೆ. 40 50 ರೂಪಾಯಿ ಹೇಳಿದ್ರು ಕಾಲು ಕೆಜಿ. ಈ ಬಿಡಿ ಹೂವು ಬೇಕಾಗಿರುತ್ತಲ್ವ ನನಗೆ, ಮಿಕ್ಸ್ ಹೂವೂ ಬೇಕಾಗುತ್ತೆ. ಆದ್ದರಿಂದ ಒಂದು ಸ್ವಲ್ಪ ಕಾಲು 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 ಕೆಜಿ ಎಲ್ಲನೂ, ಅಂದರೆ ವೈಟ್ ಸೇವಂತಿಗೆ ಒಂದು ಕಾಲು ಕೆಜಿ, ಅರಿಶಿನ ಕಲರ್ ಸೇವಂತಿಗೆ ಒಂದು ಅರ್ಧ ಐದು ಸಾರಿ ಕಾಲು ಕೆಜಿ, ಆಮೇಲೆ ಗುಲಾಬಿ, ಈ ಥರ ಒಂದಷ್ಟು ಹೂವುಗಳನ್ನ ತಗೊಂಡೆ. ಇನ್ನು ಮಾರ್ಕೆಟಿಗೆ ಹೋಗಿ ಅಲ್ಲಿ ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ಒಳಗಡೆ ಹೋದ್ವಿ. ಅಲ್ಲಂತೂ ಕ್ಯಾಮ್ರಾ ಹಿಂಗೆ ತೆಗಿಯೋಕ್ಕೂ ಕೂಡ ನಮಗೆ ಟೈಮ್ ಇರಲಿಲ್ಲ. ನಾವೇನು ಮಾಡ್ತಿದ್ವಿ, ಸೋಮ್ ನಾನು ಇಬ್ಬರು ಹೋಗ್ತಾಯಿದ್ವಿ, ಒಂದಷ್ಟು ಸಾಮಾನು ತರ್ತಾಯಿದ್ವಿ, ಇಲ್ಲಿ ಡಿಕ್ಕಿನಲ್ಲಿ ಹಾಕ್ತಾಯಿದ್ವಿ, ಮತ್ತೆ ಹೋಗ್ತಾಯಿದ್ವಿ, ಸಾಮಾನು ತರ್ತಾಯಿದ್ವಿ, ಡಿಕ್ಕಿನಲ್ಲಿ ಹಾಕ್ತಾಯಿದ್ವಿ. ಮನೆಗೆ ಒಂದು ಸ್ವಲ್ಪ ವಾಟರ್ can, ನೀರು ಬಾಟಲ್ ಬರ್ತದಲ್ಲ ದೊಡ್ಡದು ನೀರು can, tap ಇರೋವಂಥದ್ದು, ಅದನ್ನು ತರಬೇಕಾಯ್ತು ಒಂದೆರಡು ಹೊಸದು, ಅದನ್ನು ಕೂಡ ತೊಗೊಂಡ್ವಿ. ಸುಮಾರು ಐಟಮ್ಸ್ ಎಲ್ಲ ತೊಗೊಂಡ್ವಿ. ಅದೆಲ್ಲ ತೊಗೊಂಬಂದು ತೊಗೊಂಬಂದು ಕಾರೊಳಗಡೆ ಹಾಕ್ಬಿಟ್ಟಿದ್ವಿ. ಯಾಕೆಂದರೆ ತುಂಬ ಸರಿ ಓಡಾಡ್ತಾ ಇರೋದು ಆಗೋದಿಲ್ಲ, ಇಟ್ಕೊಂಡು ಅದನ್ನು ಹಂಗೆಲ್ಲ ವೆಯ್ಟು ಅಂದ್ಬಿಟ್ಟು ನಾವು ಈ ಥರ ಮಾಡಿದ್ವಿ. ಇನ್ನು ಸೋಮ್ ಕೇಳಿದೆ, ನಾನು ತುಳಸಿ ತಗೊಂಡಿರಲಿಲ್ಲ ಮತ್ತು ಕಣಗ್ಲು ಹೂವು ತಗೊಂಡಿರಲಿಲ್ಲ. ನಾನು ಹೇಳಿದೆ, ಸೋಮ್ ಈ ಕಡೆ ತುಳಸಿ ತಗೊಂಡು ಕಣಗ್ಲು ಹೂವು ತಗೊತೀನಿ, ನೀವು ಕಾರ್ ತೊಗೊಂಡು ಬಂದುಬಿಡಿ ಅಂತ ಹೇಳಿದೆ. ಆಮೇಲೆ ಅದನ್ನು ತೊಗೊಂಡು ಈ ಕಡೆ ಬಂದ್ವಿ. ನಾವು ಒಂದು ಸ್ವಲ್ಪ ಇವಾಗಂತೂ ಜಾಸ್ತಿ ಕೇರ್ ತೊಗೊಳ್ತಾ ಇಲ್ಲ ನಾನು. ನಮ್ಮನೆ ಬಾಲ್ಕನಿನಲ್ಲಿ ಇರುವಂಥ ಏನು ಪ್ಲ್ಯಾಂಟ್ಸ್ಗಳಿದ್ದಾವೆ, ಅದೆಲ್ಲ ಅಷ್ಟಾಗಿ ಕೇರ್ ತೊಗೊಳಕ್ಕಾಗ್ತಿಲ್ಲ. ಯಾಕಂದರೆ ಖುಷಿ ಎಲ್ಲ ಎಲೆಗಳನ್ನು ಕಿತ್ತು ಕಿತ್ತು ಬಿಸಾಕ್ಬಿಡ್ತಾಳೆ. ಅದಕ್ಕೆ ಅಷ್ಟಕ್ಕಷ್ಟೇ ನಾನು ಇವಾಗ ಇಲ್ಲಿ ಹಬ್ಬಕ್ಕೆ ನನಗೆ ಗೌರಿ ಹಬ್ಬಕ್ಕೆ ಮತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎರಡಕ್ಕೂ ಇಡೋದಕ್ಕೆ ಸೈಡ್ ಸೈಡು ಈ ಪ್ಲ್ಯಾಂಟ್ಸ್ಗಳು ಇಟ್ಟರೆ ಈ ಪಾಟಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅಂದರೆ ವರಮಹಾಲಕ್ಷ್ಮಿ ಹಬ್ಬ ಮಾಡಿದಾಗ ಕೂರಿಸುವಾಗ ಚೆನ್ನಾಗಿ ಕಾಣಿಸುತ್ತೆ ಅಂತ. ಸರಿ, ಹೆಂಗೂ ಇರಲಿಲ್ವಲ್ಲ, ನೋಡೋಣ ಕೇಳೋಣ ಇಲ್ಲಿ ಅಂತ ಬಂದೆ. ಯಪ್ಪ, ಇಲ್ಲಂತೂ ಇದು ಎಲ್ಲಿ ಗೊತ್ತಾ, ಮತ್ತಿಕೆರೆ ಗೋಕುಲ ಹತ್ರ ಬರುತ್ತೆ ಇದು. ಎಷ್ಟು ಹೆವಿ ಕಾಸ್ಟ್ಲಿ ಇಲ್ಲಂತೂ ಗೊತ್ತಾ. ಒಂದು ಪ್ಲ್ಯಾಂಟ್ಸ್ ಹಿಂಗೆ ಮುಟ್ಟಿದ್ರೆ ಏನೇ ಅಂದರೂ 200 ರೂಪಾಯಿ ಕಮ್ಮಿ ಇಲ್ಲವೇ ಇಲ್ಲ. ಯಾವ್ದು ಮುಟ್ಟಿದ್ರು 250, 300, 500, 1000 ಈ ರೇಂಜಿಗೆ ಹೇಳ್ತಾರೆ ಇಲ್ಲಿ. ನಾನು ಅದಕ್ಕೆ ಹೇಳ್ತಾಯಿದ್ದೆ ನಮ್ಮ ಸೋಮ್ಗೆ, ಸೋಮ್ ನೆಕ್ಸ್ಟು ಈ GKVK ಅಲ್ಲಿ ಇದಿದೆಯಂತೆ ಪ್ಲ್ಯಾಂಟ್ಸ್ ನರ್ಸರಿ, ಅಲ್ಲೋಗಿ ತಗೊಳ್ಳೋಣ ಸೋಮ್ ಅಂತ ಹೇಳ್ತಾಯಿದ್ದೆ. ಸದ್ಯಕ್ಕೆ ಒಂದೆರಡು ಬೇಕಾಗಿತ್ತು ನನಗೆ ಪ್ಲ್ಯಾಂಟ್ಸು, ಅದನ್ನು ಮಾತ್ರ ತೊಗೊಂಡು ಮನೆ ಕಡೆಗೆ ಬಂದ್ವಿ.
ಫ್ರೆಂಡ್ಸ್, ಇವಾಗ ಬಂದು ಎಲ್ಲ ಫ್ರೂಟ್ಸ್ ಎಲ್ಲ ತೊಳೆದು ಇಟ್ಬಿಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ಕಿಚನಲ್ಲಿ ಎಷ್ಟು ಸಾಮಾನು ತಂದಿಟ್ಟು ಎಲ್ಲ ಮೆಸ್ಸಿ ಮೆಸ್ಸಿ ಥರ ಅನಿಸ್ತಿರುತ್ತೆ. ಇದನ್ನೆಲ್ಲ ಆ ಜಾಗದಲ್ಲಿ ಎತ್ತಿಟ್ಬಿಟ್ರೆ ಒಂದು ಸ್ವಲ್ಪ ಸಮಾಧಾನ. ಅದಕ್ಕೋಸ್ಕರ ಇವಾಗ ಎಲ್ಲ ಕೆಲಸ ನಡೀತಾ ಇದೆ. ತೆಗ್ದಿಟ್ಬಿಡ್ತೀನಿ ಫಸ್ಟು. ಏನು ಇನ್ನೂ ಏನು ನಡೆದಿಲ್ಲ. ಆಗಲೇ ಟೈಮು ಎಷ್ಟು ಗೊತ್ತಾ? 9:15, 10 ಗಂಟೆನಾ? ಸೊ ಅದಕ್ಕೆ ಇವಾಗ ಒಂದು ಸ್ವಲ್ಪ ಎಲ್ಲ ಅದನ್ನು ತೆಗ್ದಿಡ್ತಾ ಇದ್ದೀವಿ.
ಹ್ಞೂ
ಸೊ ತೆಗ್ದಿಟ್ಟು ಬೆಳಗ್ಗೆ ಬೇಕಾದ್ರೆ ಎಲ್ಲ ನೀಟಾಗಿ ಜೋಡಿಸ್ಕೊಳ್ಳೋಕೆ ಕರೆಕ್ಟ್ ಆಗುತ್ತೆ. ಇವಾಗೆಲ್ಲ ಏನು ಜೋಡಿಸಲ್ಲ, ಆದರೆ ತೊಳೆದಿಟ್ಬಿಟ್ರೆ ನಂಗೆ ಈಸಿ ಆಗುತ್ತಲ್ವಾ, ಅದಕ್ಕೋಸ್ಕರ ಅಷ್ಟೇ. ಇವಾಗ ಇದೆಲ್ಲ ತರಬೇಕು ಅಂದರೆ ಗೊತ್ತಲ್ಲ ಹೆಂಗಿರುತ್ತೆ ಅಂತ ಟಾಸ್ಕು ಮಾರ್ಕೆಟಲ್ಲಿ. ನಾವಿವಾಗ
ಮಳೆ ಬೇರೆ ಬಂದು ರೊಚ್ಚಾಗ್ಬಿಟ್ಟಿತ್ತು.
ಮಳೆ ಬಂದು ಹೇಳ್ಬಾರ್ದು, ಸೀಬೆಕಾಯಿ ಪ್ರೈಸ್ ಎಲ್ಲ ಕಮ್ಮಿ ಇತ್ತು.
ಬಟ್ ಪರವಾಗಿಲ್ಲ, ಕಮ್ಮಿ ಇತ್ತು ರಶ್, ಕಮ್ಮಿ ಇತ್ತು. ಪ್ರೈಸ್ ಕಮ್ಮಿ ಇತ್ತು, ರಶ್ ಕಮ್ಮಿ ಇತ್ತು.
ಹೌದು ಹೌದು, ಇಲ್ಲಿ ಆಯಿತು.
ಬಂದು ರೊಚ್ಚೆ ಒಂದು ಕಚ್ಚಾ ಆಗಿತ್ತು ಅಷ್ಟೇ.
ಎಲ್ಲ ತೆಗ್ದು ಇಲ್ಲಿ ಇಟ್ಬಿಡೋಣ ಅಂತ. ಇಟ್ಬಿಟ್ರೆ ನಂಗೊಂದು ಕೆಲಸ ಫುಲ್ ಕಮ್ಮಿ ಆಗುತ್ತಲ್ಲ, ಅದಕ್ಕೋಸ್ಕರ. ಸೊ ಇನ್ನು ಎಣ್ಣೆ ತೆಗ್ದಿಟ್ಟು ಇನ್ನೂ ಇದೆಲ್ಲ ತೆಗ್ದಿಟ್ಟಿಲ್ಲ ಸದ್ಯಕ್ಕೆ. ಇವಾಗ ಇಲ್ಲಿ ಇಲ್ಲಿ ಇಡ್ತಾ ಇದ್ದೀನಿ. ಒಂದಷ್ಟು ಪೂಜೆ ಸಾಮಾನೆಲ್ಲ ತೆಗೆದಿದ್ದೆಲ್ಲ ಕವರಲ್ಲೆಲ್ಲ ಇದೆ, ಅದೆಲ್ಲ ಎತ್ತಿಡ್ತಾ ಇದ್ದೀನಿ. ಬಾಳೆಹಣ್ಣು ಜಾಸ್ತಿ ತಂದೆ, ಇನ್ನು ಡ್ರೈ ಫ್ರೂಟ್ಸ್ ಎಲ್ಲ ತಂದೆ. ಇದು ಡ್ರೈ ಫ್ರೂಟ್ಸ್ ಲಡ್ಡು ಬೇಕಾಗಿತ್ತು, ಆದರೆ ಇಲ್ಲ. ಡ್ರೈ ಫ್ರೂಟ್ಸ್ ಡಿಲೈಟ್ ಏನು ಡೇಟ್ಸ್ ಹಾಕಿ ಮಾಡಿರೋಂಥ ಡ್ರೈ ಫ್ರೂಟ್ಸಿಂದು ಬರ್ಫಿ ಟೈಪ್ ಇದೆ ಇದು. ಸೊ ಇದನ್ನು ತಂದೆ ಸ್ವೀಟ್ ಅಂತ. ಡ್ರೈ ಫ್ರೂಟ್ಸ್ಗಳೆಲ್ಲ ತಂದೆ, ಇತ್ತು ಮನೆಯಲ್ಲಿ, ಆದರೆ ಫ್ರೆಶ್ ಆಗಿದೆ ಅನ್ನೋ ಥರ ತಂದರೆ ಒಂದು ಸ್ವಲ್ಪ ಇದಲ್ವ, ಅದಕ್ಕೋಸ್ಕರ. ಇನ್ನು ನನ್ನ ಮಗಳಿಗೆ ಚಾಕ್ಲೇಟ್ ತಂದೆ.
ನಿಕ್ಕಿ.
<laughs> ಮೇಡಮ್ ಅವ್ರು ಕೂತಿದ್ದಾರೆ ಆರಾಮಾಗಿ.
ಹ್ಞೂ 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 ಆಗಲಿ ಸರ್, ಕೋಟ ಮುಗ್ದಿದೆ ಅವಳದು ಸ್ವೀಟ್ದು.
ಇದರಲ್ಲಿ ಏನಿದೆ? ಚಾಕು ಬೇಕಾಗಿತ್ತು. ಇದರಲ್ಲಿ ಒಂದಷ್ಟು ಐಟಮ್ಸ್ಗಳಿದ್ದಾವೆ, ಪ್ಲೇಟ್ಸು, ಬೌಲು ಅದೆಲ್ಲ ತಂದಿದ್ದೀನಿ, ಅಲ್ಲಿದೆ. ಚಾಕು ಬೇಕಾಗಿತ್ತು, ಅದಕ್ಕೆ ಚಾಕು ತಂದೆ. ಇನ್ನು ಅದೇ ಇಲ್ಲಿ ಕೂರ್ಸೋಣ, ಇಲ್ಲಿ ಕೂರ್ಸೋಣ, ಇಲ್ಲಿ ಕೂರ್ಸೋಣ, ಇದೇ ಕನ್ಫ್ಯೂಷನ್ ಆಗ್ಬಿಟ್ಟೈತೆ ನನ್ಗೊಂಥರ. ಏನು ಮಾಡೋಣ ಏನು ಮಾಡೋಣ ಅನ್ನೋ ಗೊಂದಲದಲ್ಲಿ ಫಸ್ಟು ನಾನು ಖುಷಿಗೆ ಊಟ ಮಾಡಿಸಿ ಆಮೇಲೆ ಒಂದು ಸ್ವಲ್ಪ ಮೈಂಡ್ ಫ್ರೀ ಮಾಡ್ಕೊಂಡು 10 ಗಂಟೆ 10 ಇವಾಗ 10 ಗಂಟೆ ಆಗಿ 10 ನಿಮಿಷ ಆಗೋಗಿದೆ. ಸೊ ಇವಾಗ ಪಟ ಪಟ ಅಂತ ಫಸ್ಟು ಕಿಚನ್ ಎಲ್ಲ ಅದೆಲ್ಲ ತೆಗ್ದು ಎತ್ತಿಟ್ಬಿಟ್ಟು ಆಮೇಲೆ ನಾನು ಕೆಲಸ ಶುರು ಮಾಡ್ಕೊತೀನಿ.
ಯಾಕಂದರೆ ಎಲ್ಲನೂ ಇದು ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ. ಏನೋ ಹೂವು, ಪೂಜೆ ಸಾಮಾನು, ಹೂವು ಚೆನ್ನಾಗಿ ಸಿಕ್ತು ನನಗೆ, ತುಂಬ ಖುಷಿಯಾಗೋಯ್ತು ಗೊತ್ತಾ. 350 ರೂಪಾಯಿ ಹೇಳಿದ್ರು, ನೂರ ಅಲ್ಲ ಸಾರಿ 250 ರೂಪಾಯಿ ಕೊಟ್ಬಿಟ್ಟು ತಂದೆ. ಮಾಮೂಲಿ ಹೂವು ಅಲ್ಲ ಇದು, ಡಿಫ್ರೆಂಟಾಗಿದೆ. ಏನು ಅಂತಂದರೆ ಇಲ್ಲಿ ತಾವ್ರೆ ಹೂವು ಇರುವಂಥದ್ದು ಎಷ್ಟು ಚೆನ್ನಾಗಿ ಇಲ್ಲಿ ಇದರ ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ ಮಾಡಿದ್ದಾರೆ ತುಂಬ ಚೆನ್ನಾಗಿ. ಸೊ ಅದು ಇಷ್ಟ ಆಯಿತು ನನಗೆ, ಆದ್ದರಿಂದ ಎರಡು ಹೂವು ತಂದೆ. ಈ ತಾವ್ರೆ ಹೂವು ಸಪ್ರೇಟ್ ನಾವು ತಗೊಬೇಕಾಗಿತ್ತಾ, ಅದ್ರ ಬದಲು ಹೀಗೆ ಹಾಕ್ಬಿಟ್ರೆ ಇನ್ನೂ ಸಖತ್ತಾಗಿರುತ್ತಲ್ವಾ, ಆದ್ರಿಂದ ಎರಡು ಹೂವು ಎರಡು ಹಾರ ತಂದೆ ನಾನು. ಇಲ್ಲೊಂದು ಹಾರ ಐತೆ, ಇಲ್ಲೊಂದು ಹಾರ ಐತೆ. ರಶ್ ಇರಲಿಲ್ಲ, ಅದು ಇನ್ನೂ ಖುಷಿಯಾಗಿದ್ದು ಅಂತಂದರೆ. ಇನ್ನು ಇದೇನೋ ಹೇಳ್ತಾರಪ್ಪ, ಇದು ಇಡಬೇಕು ಅಂತ ಹೇಳಿ, ಹೆಸರು ನಂಗೆ ಗೊತ್ತಿಲ್ಲಪ್ಪ. ನಮ್ಮಮ್ಮ ಯುಗಾದಿ ಹಬ್ಬದಲ್ಲಿ ತರ್ಸರು ಇದನ್ನು. ನವಣೆನ ಜಾವಣೆ ಜಾವಣೆ ಅಂತ ಏನೋ ಹೇಳ್ತಾರೆ. ಇದು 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 ಅಂತೆಲ್ಲ ಇದೆಲ್ಲ ತಂದಿದ್ದೀನಿ. ನಿಜವಾಗ್ಲೂ ಎಷ್ಟು ನೆನಪಾಗುತ್ತೋ ಅಷ್ಟು ಮಾತ್ರ ತಂದಿದ್ದೀನಿ, ನನಗೆ ನೆನಪೇ ಇಲ್ಲ. ಅಲ್ಲೇನೋ ನೋಡ್ರೆ ಹಾಂ ಇದು ಬೇಕಲ್ವಾ, ಹಾಂ ತಗೋ, ಹಾಂ ಇದು ಬೇಕಲ್ವಾ ತಗೋ, ಹಿಂಗೆ. ಯೂಶಲಿ ನಾವು ಬರ್ಕೊಂಡು ಯಾವಾಗ್ಲೂ ಆಮೇಲೆ ತರ್ತಾ ಇದ್ವಿ ಲೀಸ್ಟ್ ತಗೊಂಡೋಗ್ಬಿಟ್ಟು. ಈ ಸರಿ ಯಾವುದೂ ಇಲ್ಲ, ಯಾಕಂದರೆ ಬ್ಯುಸಿ ರೋಟೀನ್ ಆಗಿದೆ, ಅದಕ್ಕೋಸ್ಕರ. ಎಷ್ಟು ಇನ್ನು ಎಲೆ ಅಡಿಕೆ ಅದೆಲ್ಲ ಇದೆ. ನನ್ನ ಮಗ ಆ್ಯಕ್ಚುಲಿ ಬೇರೆ ಪ್ಲ್ಯಾನಲ್ಲಿ ಇದ್ದ ಅವನು ಪಾಪ, ಆದರೆ ಅವನಿಗೆ ಹುಷಾರಿಲ್ಲ. ನೋಡುವ ಹಿಂಗಾಗುತ್ತೆ. ಕಣಗ್ಲುವ ನಾನು ತಗೊಂಡಿದ್ದೀನಿ, ಸೋಮು ತಗೊಂಡಿದ್ದಾರೆ. ಕಣಗ್ಲುವ, ಬಿಳಿ ಹೂವು ಇದೆಲ್ಲ ಎತ್ತಿಡಬೇಕು. ಕೆಲಸ ಕೆಲಸ ಕೆಲಸ, ಎಷ್ಟು ಕೆಲಸ ಆಗ್ಬಿಟ್ಟಿದೆ ನನಗೆ ಅಂತಂದರೆ ಹೇಳ್ಬೋದು. ಅಷ್ಟು ಖುಷಿ ಮಾಡಿ ಊಟ ಮಾಡಿಸ್ಬೇಕು ನಾನು, ಆಮೇಲೆ ಮಿಕ್ಕಿದ ಕೆಲಸ. ನನ್ನ ಮಗಳು ಫಸ್ಟು. ಓಕೆ, ಟೈಮ್ ಇವಾಗ 11 ಗಂಟೆ ಆಯಿತು. ಸೀರೆ ಡ್ರೇಪಿಂಗ್ ಮಾಡೋಣ ಅಂತ ಕಳಸಕ್ಕೆ ಮಾಡ್ತಾಯಿದ್ದೀನಿ. ಇನ್ನು ಊಟ ಮಾಡಿಲ್ಲ. ಸ್ಯಾರಿ ತೊಗೊಂಡು ಸ್ವಲ್ಪ ನೆರಿಗೆ ಎಲ್ಲ ಮಾಡಬೇಕಲ್ಲ, ಎಲ್ಲಿ ಮಾಡೋಣ ಎಲ್ಲಿ ಮಾಡೋಣ ಅಂತ ಯೋಚನೆ ಮಾಡಿ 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 ಲಾಸ್ಟಿಗೆ ಇವಾಗ ಇಲ್ಲಿ ಬೇಡ ಇಲ್ಲಿ ಬೇಡ, ಸುಮ್ಮನೆ ಇದೆಲ್ಲ ಕದಲಿಸಿ ಎಲ್ಲ ಮಾಡೋದಕ್ಕೆ ಆಗೋದಿಲ್ಲ, ಆದ್ದರಿಂದ ಈ ಜಾಗದಲ್ಲಿ ಮಾಡೋಣ ಅಂತ ಇಲ್ಲಿ ಅಂದ್ಕೊಂಡಿದ್ದೀವಿ. ಸರಿ, ಈ ಭಾಗಕ್ಕೆ ತಿರುಗಿಸಿ ಪೂರ್ವ ಭಾಗಕ್ಕೆ ಲಕ್ಷ್ಮೀ ಅಮ್ಮನವ್ರನ್ನ ಕೂರ್ಸೋಣ ಅಂತ ಹೇಳ್ಕೊಂಡು ಮಾಡ್ತಾಯಿದ್ದೀನಿ. ನನಗೆ ಆ್ಯಕ್ಚುಲಿ ಸ್ಯಾರಿ ಡ್ರೇಪಿಂಗ್ ಮಾಡೋದು ತುಂಬಾ ಕಷ್ಟ. ಯಾವಾಗಲೂ ನನಗೆ ನಮ್ಮಮ್ಮ ಹೆಲ್ಪ್ ಮಾಡಿಕೊಡ್ತಾಯಿದ್ರು. ಈ ವರ್ಷ ಅಮ್ಮ ಇಲ್ಲ, ಅದೊಂದು ಬೇಜಾರಿದೆ. ಇವಾಗ ಅದು ಮಾಡ್ತಾಯಿದ್ರೆ ನನಗೆಲ್ಲ ಹೋದ ವರ್ಷ ಆಚೆ ವರ್ಷ ಎಲ್ಲ ನನಗೆ ನನ್ನ ಫ್ರೆಂಡ್ ಅವ್ರು ಮಂಜುಳಾ ಅಂತಿದ್ದಾರೆ, ಅವ್ರು ಮಾಡಿಕೊಟ್ಟಿದ್ರು. ಆದರೆ ಅದರ ಆಚೆ ವರ್ಷ ಅದರಲ್ಲೆಲ್ಲ ಅಮ್ಮ ನನಗೆ ಹೆಲ್ಪ್ ಮಾಡಿಕೊಟ್ಟಿದ್ರು ಇಲ್ಲೆಲ್ಲ ಸ್ಯಾರಿ ಡ್ರೇಪಿಂಗ್ ಮಾಡೋದಕ್ಕೆಲ್ಲ. ಇವಾಗ ಅದೇ ನೆನ್ಪು ಮಾಡ್ಕೊಂಡು ಮಾಡ್ಕೊಂಡು ಯಾಕೋ ತುಂಬ ಬೇಜಾರಾಗ್ತಾಯಿತ್ತು ಒಂಥರ. ಆಲ್ರೆಡಿ ನನಗೆ ಟೆನ್ಷನು, ಸುಸ್ತು ಎಲ್ಲನೂ ಇದೆ. ಅದ್ರ ಜೊತೆಗೆ ಯಾಕೋ ನೆನಪಾಗೋಯ್ತಾ, ಯೋಚನೆ ಮಾಡ್ಕೊಂಡು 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 ಹಾಗೇನೇ ಮಾಡ್ತಾಯಿದ್ದೆ. ಇವಾಗ ಒಂದೊಂದೇ ರೆಡಿ ಮಾಡ್ತಾಯಿದ್ದೀನಿ. ಸೊ ತೋರಿಸ್ತೀನಿ, ಇಲ್ಲಿ ರೆಡಿ ಮಾಡ್ತಾಯಿದ್ದೀನಿ ಒಂದೊಂದೇ.
ಆ್ಯಕ್ಚುಲಿ ಇನ್ನೂ ಸುಮಾರು ಜನ ನಿಮ್ಮಮ್ಮ ಇಲ್ವಲ್ಲ, ಹಬ್ಬ ಮಾಡ್ಬೋದಾ ಅಂತ ಸುಮಾರು ಜನ ಕೇಳ್ತಾಯಿದ್ರು, ಕಳಶ ಊರ್ಬಾರ್ದಂತ. ಅದು ನಾವು ನಮಗೆ ಅದು ಏನು ಲೆಕ್ಕ ಇಲ್ಲ ಅಂತ ಹೇಳಿದ್ರು. ಅಂದರೆ ಕೊಟ್ಟೆಣ್ಣು ಕುಲಕ್ಕೊರ್ಗೆ ಅಂತ ಹೇಳ್ತಾರೆ, ಹಾಗೆ ನಮ್ಗೆ ಬರಲ್ಲ ಅದು, ನಾವು ಮಾಡ್ಬೋದು. ಆ್ಯಂಡ್ ಜೊತೆಗೆ ನನಗೆ ಒಂದು ವರ್ಷ ಗ್ಯಾಪ್ ಆಯಿತು ಅಂತಂದರೆ ಮತ್ತೆ ಎಷ್ಟೋ ವರ್ಷ ಕೂರಿಸ್ಬಾರ್ದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಸರಿ ಅಂತ ಹೇಳ್ಕೊಂಡು ಮಾಡ್ತಾಯಿದ್ದೀನಿ ಹೀಗೆ. ಈಗ ಆಯಿತು. ಖುಷಿಮ ತುಂಬ ಹಠ ಮಾಡ್ತಾಯಿದ್ಲು, ಅದಕ್ಕೋಸ್ಕರ ಸೋಮು ಹೊರಗಡೆ ವಾಕ್ ಕರ್ಕೊಂಡು ಹೋಗಿ ಅಂತ ಹಠ ಮಾಡ್ತಾಯಿದ್ಲು. ಅದಕ್ಕೋಸ್ಕರ ಸೋಮು ಇವಾಗ ವಾಕಿಂಗ್ ಕರ್ಕೊಂಡು ಹೋದ್ರು ಅವಳನ್ನ, ಆಟ ಆಡ್ಸ್ಕೊಂಬರ್ತೀನಿ ಸರಿ ನೀನು ಮಾಡ್ಕ ಅಂತೇಳಿ. ಇಲ್ಲಾಂದರೆ ಅವಳೇ ನಾನು ಮಲ್ಗೋರ್ಗೂ ಅವಳು ಮಲಗಲ್ಲ, ಅದಕ್ಕೋಸ್ಕರ. ಸೊ ಓಕೆ, ಇಷ್ಟ ಆಯಿತು ಇವಾಗ ಸದ್ಯಕ್ಕೆ. ಓಕೆ, ಇನ್ನು ಇದೆಲ್ಲ ರೆಡಿ ಮಾಡೋಷ್ಟ್ರಲ್ಲಿ ಆಗುತ್ತೆ. ನಂಗೆ ಸ್ಯಾರಿ ಡ್ರೇಪಿಂಗ್ ಮಾಡೋದು ತೋರಿಸಿದ್ರೆ ನನಗೆ ಅಷ್ಟಾಗಿ ಸದ್ಯ ಅಷ್ಟಾಗಿ ಬರಲ್ಲ, ನನಗೂ ಸಿಂಪಲಾಗಿ ಮಾಡ್ತಾಯಿದ್ದೀನಿ ಈ ಸರಿ. ಸೊ ಅದರಿಂದ ಯಾವ ರೀತಿ ಮಾಡ್ತೀನಿ ಏನು ಎತ್ತ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ನಾನು ನಿಮಗೆ ಕಂಟಿನ್ಯೂ ವ್ಲಾಗ್ ಹಾಕ್ತೀನಿ. ಸದ್ಯಕ್ಕೆ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ, ಓಕೆನಾ? ಸೊ ಇದಾಯಿತು, ಮಾರ್ಕೆಟಿಗೆ ಹೋಗಿ ಶಾಪಿಂಗ್ ಮಾಡ್ಕೊಂಬಂದಿದ್ದಾಗಲಿ, ಮನೆ ನೋಡಿದ್ರಲ್ಲ ಬೆಳಗ್ಗೆಯಿಂದ ನನ್ನ ಅವಸ್ಥೆ ಯಾವ ರೀತಿ ಇತ್ತು, ಸುಸ್ತು ಅದು ಇದು ನನ್ನ ಕಣ್ಣಲ್ಲಿ ನಿಮಗೆ ಗೊತ್ತಾಗ್ತಾಯಿದೆ ಅನಿಸುತ್ತೆ. ಇಲ್ಲಿ ಫುಲ್ ವೀಕ್ ಆಗಿಬಿಟ್ಟಿದ್ದೀನಿ, ಅಂದರೆ ಹುಷಾರಿಲ್ದಕ್ಕೆ ಅದು ವೀಕ್ ಆದಂಗೆ ಫುಲ್ಲು ಆಗಿಬಿಟ್ಟಿದೆ. ಏನೋ ಒಂದು ಲಿಪ್ಸ್ಟಿಕ್ ಹಚ್ಕೊಂಡಿರೋಕ್ಕೆ ಒಂದು ಸ್ವಲ್ಪ ಮುಖ ಒಂಚೂರು ಹೈಲೈಟಾಗಿ ಕಾಣಿಸ್ತಾ ಇದೆ ಅಷ್ಟೇ, ಬಿಟ್ಟರೆ ಇದೆಲ್ಲ ತೆಗೀತು ಅಂತಂದರೆ ಫುಲ್ಲು ವೀಕ್ ಆದಂಗೆ ಕಾಣಿಸ್ತೀನಿ ಆ್ಯಕ್ಚುಲಿ, ಹಂಗಿರುತ್ತೆ ನನ್ನ ಫೇಸು. ಏನು ಮಾಡೋಕ್ಕಲ್ಲ, ಸ್ವಲ್ಪ ಹಿಂಗೆ ಈ ಹಬ್ಬಗಳೆಲ್ಲ ಕಳೆದುಬಿಟ್ರೆ ನನ್ನ ಮೈಂಡ್ ಫುಲ್ ಫ್ರೀ ಆಗಿಬಿಡುತ್ತೆ. ಯಾಕೆಂದರೆ ನಾನು ಫ್ರೀ, ಹಬ್ಬಗಳಿದ್ದಾಗ ಎಲ್ಲರ ಮನೆಯಲ್ಲೂ ಹಾಗೇನೆ, ಇದಾಗಿಲ್ಲ ಅದಾಗಿಲ್ಲ, ಪೂಜೆಗೆ ಅದು ಬೇಕು ಇದು ಬೇಕು ಅನ್ನೋದು ಎಲ್ರಿಗೂ ಅದು ಟೆನ್ಷನ್ ಇದ್ದಕ್ಕಿದ್ದಂಗೆ ಇರುತ್ತೆ ಇಲ್ವೋ ಗೊತ್ತಿಲ್ಲ, ನನಗಿದೆ ಅಪ್ಪ, ನನಗೆ ಹಂಗೇನೆ, ನನಗೆ ಅದು ಮುಗಿಯೋವರೆಗೂ ಮಾಡಿ ಕಂಪ್ಲೀಟ್ ಮಾಡೋವರೆಗೂ ನಂಗೆ ಸಮಾಧಾನ ಇರೋದಿಲ್ಲ, ಅದಕ್ಕೋಸ್ಕರ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಮತ್ತು ನಾನು ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ಸಿಗ್ತೀನಿ. Thank you for watching, ಓಕೆನಾ? ಸೊ ಇವಾಗ ಸ್ಯಾರಿ ಡ್ರೇಪಿಂಗ್ ನೋಡೋಣ, ಆದರೆ ಸಾಧ್ಯವಾದರೆ ವ್ಲಾಗ್ ಮಾಡ್ತೀನಿ, ಇಲ್ಲ ಅಂತಂದರೆ ಆಗಲ್ಲ ನನಗೂ. ಯಾಕಂದರೆ ವ್ಲಾಗ್ ಮಾಡ್ತಾ ನಾನು ಇದೆಲ್ಲ ಮಾಡೋದು ಅಂದರೆ ಸ್ವಲ್ಪ ಕಷ್ಟ ಆಗ್ಬೋದು, ನೋಡುವ, ಓಕೆನಾ? So thank you for watching, bye. Time ನೋಡಿ ಆಗಲೇ 11 ಗಂಟೆ ಆಗಲೇ, 11 ಆಯಿತು, 11:10 ಆಗಲೇ. ಇನ್ನೆಷ್ಟೊತ್ತಿಗೆ ಮುಗಿಯುತ್ತೋ ನನ್ನ ಕೆಲಸ ಗೊತ್ತಿಲ್ಲ. ನಿದ್ದೆ ಹಿಂಗೆ ಎಳಿತಾ ಇದೆ ಬೇರೆ. ಹಬ್ಬ ಹರಿದಿನ ಇರುವಾಗಲೇ ಜಾಸ್ತಿ ನಿದ್ದೆ ಬರೋ ಥರ ಮತ್ತು ಜಾಸ್ತಿ ಟಯರ್ಡ್ ಆಗಿರೋ ಥರ ಅನ್ಸೋದಲ್ವಾ, ಹಾಗೆ. ಓಕೆ,
ಇನ್ನು ನಾನು ಕಳಶಕ್ಕೆ ಸೀರೆ ಉಡಿಸ್ಬೇಕಾಗಿತ್ತಲ್ಲ, ಖುಷಿಮಾನ ಮಲಗಿಸ್ಬಿಟ್ಟು ಆಮೇಲೆ ಸೀರೆ ಉಡ್ಸೋಣ ಅಂತ ಅಂದ್ಕೊಂಡೆ. ಈ ಖುಷಿಮಾನೋ ಮಲಗ್ತಾನೇ ಇಲ್ಲ ಗೊತ್ತಾ, ಎಷ್ಟು ಟ್ರೈ ಮಾಡಿದ್ರು ಅವರಪ್ಪ ರೂಮ್ಗೆಲ್ಲ ಕರ್ಕೊಂಡೋಗಿ ಮಲಗಿಸೋಕೆ ಟ್ರೈ ಮಾಡ್ತಿದ್ರೆ ಮಲ್ಕೋತಾನೇ ಇಲ್ಲ. ಅವಳು ನಾನು ಮಲ್ಗೋವರೆಗೂ ಮಲಗಲ್ಲ. ಇನ್ನು ಸೌಮ್ಯ ಏನು ಮಾಡಿದ್ರು, ಅವಳು ಆಟ ಮಾಡೋಕ್ಕೆ ಶುರು ಮಾಡಿದ್ಲು. 12 ಗಂಟೆ ಆಗಿತ್ತು. ಹೊರಗಡೆ ಹೋಗಬೇಕು ನಡೀರಿ ನಡೀರಿ ಅಂತ ಕರಿತಾನೆ ಇದ್ಲು. ಸರಿ ನಿಖಿತಾ ನೀನು ಮಾಡ್ಕೊ, ನಾನು ಹೋಗ್ಬಿಟ್ಟು ಅವಳು ನನಗೆ ಒಂದು ರೌಂಡು ಸುತ್ತಾಡ್ಸ್ಕೊಂಡು ಕರ್ಕೊಬರ್ತೀನಿ ಅಂತ 12 ಗಂಟೆಲಿ ಹೋದರು. ನಾನು ಆಮೇಲೆ ಸೀರೆ ಉಡ್ಸೋಣ ಅಂತ ಹೇಳ್ಕೊಂಡು ಶುರು ಮಾಡ್ಕೊಂಡೆ. ಇದು ಏನಂತ ಅಂದರೆ ಯಾರಾದ್ರು ಒಬ್ಬರು ಎಲ್ಪಿಂಗ್ ಹ್ಯಾಂಡ್ ಇರಬೇಕು ಅಂದರೆ ನಮ್ಮ ಜೊತೆಯಲ್ಲಿ ಇದ್ದರೆ ಇದು ಸೀರೆ ಉಡ್ಸೋಕ್ಕೆ ಒಂಥರ ಪರ್ಫೆಕ್ಟ್ ಅಂತ ಅನಿಸುತ್ತೆ. ನನಗೆ ಸೀರೆ ನೆರಿಗೆ ಇಟ್ಕೊಳ್ಳೋದಕ್ಕೆ ಯಾರೂ ಇಲ್ಲ, ಇಲ್ಲ ಅಲ್ಲಿ ಕಳಶಕ್ಕೆ ಕಟ್ಟಬೇಕು, ಅದಕ್ಕೆ ಯಾರೂ ಇಲ್ಲ. ಎಷ್ಟು ತಲೆ ಕೆಡ್ತಿತ್ತು ಅಂತಂದರೆ ನನಗೆ ಬೆಳಗ್ಗೆಯಿಂದ ಬೇರೆ ತುಂಬಾ ತಲೆ ಸ್ಟ್ರೆಸ್ ಆಗಿತ್ತು. ಮನೆ ಕೆಲಸ ಅಂದರೆ ಏನು ಗೊತ್ತಾ ರೀ, ಇವಾಗ ನೀವೆಲ್ಲ ಅನ್ಕೊಬೋದು, ಅಯ್ಯೋ ನಿಖಿತಾ ಇದು ಯಾವಾಗಲೂ ಕ್ಲೀನ್ ಅಂತ ಇರ್ತಾಳೆ, ಮನೆ ಕೆಲಸ ಕೆಲಸ ಅಂತಿರ್ತಾಳೆ ಅಂತ ಅನ್ಬೋದು. ಅದು ಬರೀ ಮಾಮೂಲಿ ಕೆಲಸ ಅಲ್ಲ. ಇವಾಗ ನೋಡಿ, ಅದು ಕಾರ್ಪೆಂಟ್ರು ಬಂದಿದ್ರು, ಅದೆಲ್ಲ ಧೂಳು, ಎಷ್ಟು ಕೆಲಸ ಇತ್ತು ಗೊತ್ತಾ ಮನೆ, ಧೂಳು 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 ಮನೆಯಲ್ಲಿ. ಒಂದು ಸ್ವಲ್ಪ ಡ್ರಿಲ್ ಮಾಡಿದ್ರೆ ಮುಗ್ದೋಯ್ತು. ಒಂಚೂರು ಗೋಡೆ ಡ್ರಿಲ್ ಮಾಡಲಿ, ಇಲ್ಲ ಒಂಚೂರು ವುಡ್ಡಿನ ಡ್ರಿಲ್ ಮಾಡಲಿ, ಧೂಳು ಧೂಳು ಆಗ್ಬಿಡುತ್ತೆ ಮನೆಯೆಲ್ಲ, ಒಂಥರ ಗಲೀಜು ಗಲೀಜು ಅನಿಸುತ್ತೆ. ಅದೆಲ್ಲನೂ ಕ್ಲೀನ್ ಮಾಡಿದ್ವಾ. ಆಲ್ರೆಡಿ ಮಧ್ಯಾಹ್ನನೇ ನಾನು ಸುಸ್ತಾಗಿ ಕೈ ಕಾಲೆಲ್ಲ ನಡುಗ್ತಾಯಿತ್ತು ಗಡ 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 ಅಂತ. ಹೆಂಗೋ ಒಂಚೂರು ರೆಸ್ಟ್ ಮಾಡಿಕೊಂಡು ಆಮೇಲೆ ಲಾಸ್ಟಿಗೆ ಮಾರ್ಕೆಟೆಲ್ಲ ಹೋಗಿ ಮಾರ್ಕೆಟ್ ಸುತ್ತಾಡ್ಕೊಂಬರೋದು ಹಬ್ಬದ ಟೈಮಲ್ಲಿ ಅಂದರೆ ಸುಮ್ಮನೆ ಮಾತಲ್ಲ. ಆದರೆ ನನ್ನ ಅದೃಷ್ಟ ಏನಂದರೆ ಜನ ಜಾಸ್ತಿ ಇರಲಿಲ್ಲ, ಅದೊಂದೇ ಅಲ್ವಾ. ಸೊ ಆದ್ದರಿಂದ ಸರಿ ಮಾಡ್ತಾಯಿದ್ದೀನಿ. ನನಗೆ ಅದು ಪರ್ಫೆಕ್ಟಾಗಿ ನನಗೆ ನೆರಿಗೆ ಕೂರಿಸ್ಬಿಟ್ಟು ನನಗೆ ಕಟ್ಟೋದಕ್ಕೆ ಆಗ್ತಾಯಿಲ್ಲ. ಒಂದು ಸರಿ ಹಿಂಗೆ ಟ್ರೈ ಮಾಡಿದೆ, ಇನ್ನೊಂದು ಸರಿ ಇನ್ನೊಂದು ಥರ ಟ್ರೈ ಮಾಡಿದೆ. ಮತ್ತು ಇನ್ನೊಂದು ಏನಂದರೆ, ನಾನು ಆಗಲೇ ಒಂದು ಯಾವಾಗಲೇ ಮಾಡಬೇಕಾದ್ರೂ ನಮ್ಮಮ್ಮ ನನಗೆ ಹೆಲ್ಪ್ ಮಾಡಿಕೊಡೋರು. ಈಗ ಒಂದು 2 ವರ್ಷದಿಂದ ನಮ್ಮ ಫ್ರೆಂಡ್ ಇದ್ರಲ್ವ ಮಂಜುಳಾ ಅಂದ್ಬಿಟ್ಟು, ಅವರು ಮಾಡಿಕೊಡ್ತಾಯಿದ್ರು, ಬಂದು ಸ್ಯಾರಿ ಡ್ರೇಪಿಂಗ್ ಮಾಡಿಕೊಡ್ತಾಯಿದ್ರು, ಕಳಶಕ್ಕೆ ಉಡ್ಸ್ಕೊಡ್ತಾಯಿದ್ರು. ಅವ್ರು ಇವಾಗಿಲ್ಲ, ಅವರು ಮನೆ ಖಾಲಿ ಮಾಡಿಕೊಂಡು ಬೇರೆ ಯಾವುದೋ ಒಂದು ಏರಿಯಾಗೆ ಹೋಗ್ಬಿಟ್ಟಿದ್ದಾರೆ, ಬೇರೆ ಏರಿಯಾಗೆ. ನಮ್ಮ ಮನೆಯಿಂದ ದೂರ ಇದೆ ಅದು. ಸೊ ನನಗೂ ಅವ್ರಿಗೆ ಅಷ್ಟು ದೂರದಿಂದ ನನಗೆ ಇದನ್ನು ಸ್ಯಾರಿ ಕಳಶಕ್ಕೆ ಉಡ್ಸ್ಕೊಡು ಬನ್ನಿ ಅಂತ ಕರೆಯೋಕ್ಕೆ ನಂಗೆ ಒಂಥರ ಬೇಜಾರಾಗ್ತಾಯಿತ್ತು. ಸೊ ಯಾಕೆಂದರೆ ಹತ್ರ ಇದ್ದರೆ ಏನೋ ಒಂಥರ ಅಲ್ವಾ, ತುಂಬ ದೂರ ಇರೋದ್ರಿಂದ ನನಗೇನೆ ಬೇಜಾರು ಅನಿಸ್ತಾಯಿತ್ತು. ಬೇಡ ಬಿಡು, ನಾನೇ ಹೆಂಗೋ ಉಡ್ಸ್ಕೊಳ್ಳೋಣ ಅಂತ. ಅದಲ್ದಲೇ ಆದ್ರೂ ಕರೆಯೋಣ ಅಂತಂದರೆ ನನಗೆ ಈ ಟೆನ್ಷನ್ಗಳಲ್ಲಿ ಎಷ್ಟೋ ಜನರಿಗೆ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬನ್ನಿ ಅಂತ ಕರೆಯೋದನ್ನೇ ಮರ್ತೋಗ್ಬಿಟ್ಟಿದ್ದೀನಿ ಗೊತ್ತಾ. ಯಾಕೆ ಅನ್ನೋದು ಬೇಕಾದ್ರೆ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಆ ಥರ ಆಗ್ಬಿಡ್ತು ನನ್ನ ಪರಿಸ್ಥಿತಿ. ಆಮೇಲೆ ಇವಾಗ ಕಳಶಕ್ಕೆ ಇವಾಗ ನೋಡಿ ಇಲ್ಲಿ ನೆರಿಗೆ ಮಾಡಿಬಿಟ್ಟು ನೋಡಿ, ಇವಾಗ ಅದನ್ನು ಇಟ್ಬಿಟ್ಟು ನೀಟಾಗಿ ಯಾರಾದ್ರು ಒಬ್ರು ಹಿಂಗೆ ಇಟ್ಕೋಬೇಕು, ಯಾರು ದಾರ ತಗೊಂಡು ಸುತ್ತಬಿಟ್ಟು ಕಟ್ಟೋ ಥರ ಇರಬೇಕು. ಆವಾಗಲೂ ಸೋಂಪು ಕೂಡ ಇಲ್ಲ. ಇವಾಗ ನಾನು ಒಬ್ಬಳೇ ಅದನ್ನು ಮಾಡ್ತಾಯಿದ್ದೀನಿ. ಹೇಗೋ ಸರ್ಕಸ್ ಅದನ್ನು ಒಂದು ಸ್ವಲ್ಪ ಕಟ್ಬಿಟ್ಟೆ. ಅಂದರೆ ಈ ಸೀರೆ ಯಾವಾಗಲೂ ನಾನು ಕಳ್ಸೋದ್ರಿಂದ ಜಾರೋಗ್ಬಿಡ್ತಾಯಿತ್ತು, ಆ ಥರ ಸೀರೆಗಳು ತೊಗೊಳ್ತಾಯಿದ್ದೆ. ಈ ಸರಿ ಬೇಡ ಬೇಡ, ಸಿಂಪಲಾಗಿರ್ಬೇಕು, ಲೈಟ್ ವೆಯ್ಟ್ ಇರಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಲೈಟ್ ವೆಯ್ಟ್ ಇರುವಂಥ ಸೀರೆ ತೊಗೊಂಡು ಉಡಿಸ್ತಾಯಿದ್ದೀನಿ. ಚೆನ್ನಾಗಿದೆ. ಗ್ರೀನ್ ಕಲರ್ ಅಂದರೆ ಅಂತ ಇದೊಂಥರ ಡಿಫ್ರೆಂಟಾಗಿದೆ ಕಲರ್ ಇದು ಸೀರೆದು. ಮತ್ತು ಈ ಪರ್ಪಲ್ ಮತ್ತು ಪಿಂಕ್ ಮಿಕ್ಸ್ ಆಗಿರೋವಂಥ ಪಲ್ಲು ಬಂದಿದೆ. ಪಲ್ಲು ಬಂದು ತುಂಬ ರಿಚ್ ಆಗಿದೆ, ಚೆನ್ನಾಗಿತ್ತು. ಮತ್ತು ಗೋಲ್ಡನ್ ಬಾರ್ಡ್ರ್ ಬಂದಿರುವಂಥ ಸೀರೆ ಇದು. ಸರಿ ಅಂದ್ಬಿಟ್ಟು ಇವಾಗ ಯಾವ ಥರ ಉಡ್ಸೋಣ, ಕಳ್ಸಕ್ಕೆ ಹೆಂಗೋ ಕಟ್ಟಿದಾಯಿತು ನೆರಿಗೆ ಮಾಡಿಬಿಟ್ಟು. ಇವಾಗ ಅದನ್ನು ರೌಂಡ್ ಸುತ್ತೋ ಥರ ಮಾಡೋಣ, ಇಲ್ಲ ಅಂತಂದ್ರೆ ನೆರಿಗೆ ಯಾವ ಥರ ಮಾಡೋಣ, ಸೆರಿಗೆ ಯಾವ ಥರ ಮಾಡೋಣ, ಈ ಥರ ಎಲ್ಲ ಅಂದ್ಕೊಂಡೆ. ಇದೆಲ್ಲ ಒಂದು ಸ್ವಲ್ಪ ಮಾಡಾಯಿತು ಅನ್ನೋಷ್ಟರಲ್ಲಿ ಇವಾಗ ಕಾಲು ಕೈ ಅದೆಲ್ಲನೂ, ಅಂದರೆ ಪಾದ ಹಸ್ತ ಅದೆಲ್ಲನೂ ಕೂರಿಸ್ಬೇಕಲ್ಲ, ಇದೊಂದು ಸ್ವಲ್ಪ ನನಗೆ ಬರಲ್ಲ. ಇನ್ನು ಇದು ದೊಡ್ಡ ಸರ್ಕಸ್ಸು. ಇದು ಇಡೋಷ್ಟರಲ್ಲೇ ನಾನು ಅದೆಷ್ಟು ಟೈಮ್ ತೊಗೊಂಡಿದ್ದೀನಿ ಅಂತ ಅಂದರೆ ಲಾಸ್ಟಿಗೆ ನನ್ನ ತಲೆ ಸುತ್ತಿ ಬೀಳೋದೊಂದೇ ಬಾಕಿ ಇದ್ದು. ಎಷ್ಟು ಬೆವರ್ತಾ ಇದ್ದೀನಿ ಗೊತ್ತಾ? ಆಮೇಲೆ ಯಾರು ಒಬ್ರು ಐಡಿಯಾ ಕೊಡೋರು ಇದ್ರಾದ್ರೂ ಮಾಡ್ಬೋದು, ಯಾರೂ ಇಲ್ಲ ನೋಡಿ. ಅದರಲ್ಲಿ ಬೇರೆ ನಮ್ಮನೆ ಮಹಾರಾಣಿ ಆ ಕೈ ಹಸ್ತನ ಎತ್ಕೊಂಡು ಹೋಗ್ಬಿಟ್ಟು ಎಲ್ಲೋ ಒಂದು ಜಾಗದಲ್ಲಿ ಇಟ್ಟಿರ್ತಿದ್ಲು. ಆಮೇಲೆ ಅದನ್ನು ಬಿಚ್ಚಿಟ್ಬಿಡ್ತಿದ್ಲು. ಗೋಲ್ಡನ್ ಹಸ್ತ ಬರುತ್ತಲ್ವ, ಪಾದ ಹಸ್ತ ಎಲ್ಲ, ಅದನ್ನು ಬಿಚ್ಚಿಟ್ಬಿಟ್ಟಿರ್ತಿದ್ಲು. ಇಲ್ಲ ಇನ್ನೊಂದು ಕೈಯೇ ಕಾಣಿಸ್ತಾ ಇರಲಿಲ್ಲ, ಎಲ್ಲೋ ತೊಗೊಂಡೋಗಿ ಎತ್ಕೊಂಡೋಗಿ ಎಲ್ಲೋ ಯಾವುದೋ ಜಾಗದಲ್ಲಿ ಇಟ್ಬಿಟ್ಟಿರ್ತಿದ್ಲು. ಅದನ್ನು ಹುಡಿಕೊಂಡು ಬರೋಷ್ಟೊತ್ತು ನನಗೆ ಸುಸ್ತಾಗಿ ಹೋಗಿರ್ತಿತ್ತು. ಇದರಲ್ಲಿ ಎಷ್ಟೊಂದು ಪಾರ್ಟ್ಸ್ಗಳು ನಾನೆಲ್ಲ ಎಡಿಟ್ ಮಾಡಿಬಿಟ್ಟಿದ್ದೀನಿ. ಯಾಕೆ ಅಂದರೆ ಅದೆಲ್ಲ ಕಂಟಿನ್ಯೂಸ್ ಆಗಿತ್ತು ಅಂತಂದರೆ ಖಂಡಿತ ನನಗೂ ವಾಯ್ಸ್ ಓವರ್ ಕೊಡೋಕ್ಕಲ್ಲ, ನಿಮಗೂ ನೋಡೋದಕ್ಕಾಗೋದಿಲ್ಲ, ಹಂಗಿರುತ್ತೆ ನೋಡಿ. 12:30 12:45 ಅನಿಸುತ್ತೆ. ಇನ್ನೂ ನನ್ನ ಮಗಳು ಮಲಗಿಲ್ಲ ಅಂತಂದರೆ ನೀವು ಯೋಚನೆ ಮಾಡಿ. ಅಳ್ತಾ ಇದ್ದಾಳೆ, ಇವಾಗ ನಿದ್ದೆ ಬರ್ತಾಯಿದೆ, ಇವಾಗ ನಿದ್ದೆ ಬರ್ತಿರ್ಕ ಅಳ್ತಾಳಲ್ಲ, ಅಮ್ಮ ಬಾ ಅಮ್ಮ ತಾಚಿ ಮಾಡೋಣ ಅಂತ. ನನಗೂ ಆಗಲೇ ಇಷ್ಟುವರೆಗೂ ಮಾಡಿದೆ ನೋಡಿ, ಇಲ್ಲಿ ಈ ಲೆವೆಲ್ವರೆಗೂ ಮಾಡಿದೆ. ಇದ್ರ ಮೇಲೆ ನನಗೆ ಮಾಡೋಕ್ಕೆ ಆಗಲಿಲ್ಲ, ತುಂಬಾ ತಲೆ ಸುತ್ತು ಚಕ್ಕರ್ ಥರ ಬರೋಕ್ಕೆ ಶುರು ಆಯಿತು. ಅಪ್ಪ ಇನ್ನೇನು ಬೆಳಗ್ಗೆ ನೋಡ್ಕೊಳ್ಳೋಣ ಇನ್ನು ಮಿಕ್ಕಿದ್ದು ಅಂತ ಅಂದ್ಕೊಂಡು ನಾನು ಕೂಡ ಮಲ್ಕೊಂಬಿಡೋಣ ಹೋಗಿ ಅಂತ ಅನ್ಕೊತಾ ಇದ್ದೆ. ಯಾಕಂದರೆ ಅಷ್ಟು ಸುಸ್ತಾಗ್ಬಿಟ್ಟಿತ್ತು, ಟಯರ್ಡ್ ಆಗಿಬಿಟ್ಟಿತ್ತು. 1 ಗಂಟೆ 1:30 ಹತ್ರ ಹತ್ರ ಆದ್ದರಿಂದ. ಸೊ ಮತ್ತೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್, ಹಬ್ಬದ ವ್ಲಾಗ್ನ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಮತ್ತು ಇನ್ನೊಂದು ಹೊಸ ವ್ಲಾಗ್ನಲ್ಲಿ ಸಿಗ್ತೀನಿ. Thank you for watching, bye.